ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮೋಟಿವೇಶನ್ ವಿಷಯದಲ್ಲಿ ತುಂಬಾ ಇಂಪಾರ್ಟೆಂಟ್ ಟಿಪ್ಸ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಿದ್ದೀನಿ. ಅದು ಏನು ಅಂದರೆ, ನಿಮಗೆ ಯಾವ ರೀತಿ ಅನಿಸುತ್ತೆ ಅಂದರೆ, ನಮಗೆ ತುಂಬ ಸಮಸ್ಯೆಗಳಿದೆ. ಈ ಸಮಸ್ಯೆಗಳು ನಾವು ಯಾರಿಗೆ ಹೇಳಿದ್ರು ನಮಗೆ ಇದು ಸಾಲ್ವ್ ಆಗೋದಿಲ್ಲ. ಜೊತೆಗೆ ಇದರಿಂದ ಹೊರಗೆ ಬರೋ ದಾರಿನೇ ನಮ್ಗೆ ಕಾಣಿಸ್ತಾ ಇಲ್ಲ. ಅಂದರೆ ನೀವು ಟ್ರೈ ಮಾಡಿ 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 ಸಾಕಾಗೋಗಿರ್ತೀರ. ಅಂಥ ಒಂದು ಸಮಸ್ಯೆಗೆ ಇವತ್ತಿನ ದಿವಸ ನಾನು ಪರಿಹಾರ ಹೇಳ್ತಿದ್ದೀನಿ. ತುಂಬ ಸಿಂಪಲ್ ಪ್ರಾಸೆಸ್ ಇದು. ಏನಂದರೆ ನೀವು ಟೈಮ್ ಕೊಡ್ಬೇಕು ಅದಕ್ಕಷ್ಟೇ. ಇದಕ್ಕೆ ಬೇಕಾಗಿರೋದೆಲ್ಲ ಮಂಗಳವಾರ ಅಥವಾ ಶನಿವಾರ ಮಾಡಬೇಕಾಗಿರೋದು ನೀವು ಈ ಒಂದು ಪ್ರಕ್ರಿಯೆನ. ಸೊ ಇದು ತುಂಬ ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು, ನಿಷ್ಠೆ ನಿಯಮಗಳಿಂದ ಮಾಡಬೇಕಾಗುತ್ತೆ. ಇದು hanuman ಗೆ ಸಲ್ಲಿಸಬೇಕಾಗಿರೋ ಪೂಜೆ ಅಥವಾ ರಾಮಚಂದ್ರ ಪ್ರಭುವಿಗೆ ಸಲ್ಲಿಸಬೇಕಾಗಿರೋ ಪೂಜೆ ಆಗಿರುತ್ತೆ. ಹಾಗಾಗಿ ನಿಷ್ಠೆಯಿಂದ ನೀವು ಮಂಗಳವಾರ ಅಥವಾ ಶನಿವಾರ ಮಾಡ್ಕೊಬೇಕು. ಹಾಗಾಗಿ ನಾಳೆನೇ ಮಂಗಳವಾರ ಇರೋದ್ರಿಂದ ಇವತ್ತು ಈ ಒಂದು ಪರಿಹಾರ ನಿಮಗೆ ತಿಳಿಸ್ಕೊಟ್ರೆ ನಾಳೆ ದಿನ ಯಾರ್ಯಾರೇ ಒಬ್ರು ಟ್ರೈ ಮಾಡ್ಬೋದು ಅಂತ ಇವತ್ತಿನ ದಿವಸ ಈ ವಿಶೇಷವಾಗಿ ಈ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡ್ತಿದ್ದೀನಿ ನಿಮ್ಮ ಹತ್ರ. ಅದು ಏನು ಅಂದರೆ, ನಮಗೆ ತುಂಬ ಸಮಸ್ಯೆ ಅಂದರೆ ತುಂಬ ಅಂದರೆ ಹಣಕಾಸದ ಸಮಸ್ಯೆ ಆಗ್ಬೋದು, ಅಥವಾ ಇನ್ನೊಂದು ಏನೇ ವಿಷಯ ಆಗ್ಬೋದು, ಕುಟುಂಬದ ಸಮಸ್ಯೆ ಆಗ್ಬೋದು, ವಿದ್ಯಾಭ್ಯಾಸದಾಗ್ಬೋದು, ನೀವು ಸಾಲ್ವ್ ಮಾಡ್ಲಕ್ಕೆ ಆಗ್ತಾ ಇರಲ್ಲ ಅಂತ ಸಮಸ್ಯೆ. ಅಂದರೆ ಸುಮಾರು ದಿವಸ ಟ್ರೈ ಮಾಡಿರ್ತೀರ. ಈಗ ಹಣ ಕೇಳಿರ್ಬೋದು, ನಿಮಗೆ ಒಬ್ಬರ ಕಡೆಯಿಂದ ಹಣ ಬರಬೇಕಾಗಿರೋದಾದ್ರೂ ತುಂಬ ದಿವಸದಿಂದ ಅವ್ರನ್ನ ಕೇಳಿ ಕೇಳಿ ಸಾಕಾಗಿರ್ತೀರ, ಅವ್ರು ಕೊಟ್ಟಿರೋದಿಲ್ಲ. ಅಥವಾ ನೀವು ಯಾರಿಗಾರೆ ಕೊಡಬೇಕು, ಆ ಸಾಲ ಮನ್ನಾ ಮಾಡ್ಲಕ್ಕಾಗೋದೇ ಇಲ್ಲ. ಅಂದರೆ ನಿಮ್ಗೆ ಅವ್ರ ಕೈಗೆ ರಿಟರ್ನ್ ಕೊಡೋದಕ್ಕೆ ನಿಮ್ಗೆ ಆಗ್ತಾ ಇರಲ್ಲ, ಅಷ್ಟು ಸಿಚುವೇಶನ್ ಬಂದಿರುತ್ತೆ. ನೀವು ರೆಡಿ ಮಾಡಿರೋ ಹಣನೂ ಅವ್ರಿಗೆ ಇನ್ನೇನು ಕೊಟ್ಬಿಟ್ಟು ಸಾಲ ತೀರಿಸ್ಬಿಡೋಣಪ್ಪ, ಕೈ ತೊಳ್ಕೊಳ್ಳೋಣ ಅಂದ್ರೂ ಆ ಒಂದು ದುಡ್ಡು ಇನ್ನೊಂದು ವಿಷಯಕ್ಕೆ ನೀವು ಖರ್ಚು ಮಾಡಿಬಿಡೋದು, ಈ ಥರನೂ ನೀವು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇರ್ತೀರ. ಇಲ್ಲ ವಿದ್ಯಾಭ್ಯಾಸ, ನೀವು ಎಷ್ಟೇ ಚೆನ್ನಾಗಿ ಓದಿದ್ರು ಇದು ಓದೋರು ಬೇಕಿದ್ರೂ ಮಾಡಬಹುದು. ಹಾಗಾಗಿ ಹೇಳ್ತಿದ್ದೀನಿ, ಚೆನ್ನಾಗಿ ಓದಿದ್ರು ನಿಮ್ಗೆ ಅದು ನೆನಪಿರಲ್ಲ. ಅಥವಾ ಇನ್ನೊಂದು ಸ್ಟೆಪ್ ಮುಂದೆ ಹೋಗೋಣ, ಗ್ರೋತ್ ವೈಸ್, ಎಜುಕೇಷನ್ ವೈಸ್ ಆಗ್ಬೋದು, ಅದು ಫೈನಾನ್ಷಿಯಲ್ ಗ್ರೋತ್ ಆಗ್ಬೋದು, ಫ್ಯಾಮಿಲಿನಲ್ಲಿ ಹೊಂದಾಣಿಕೆ ಇಲ್ಲ ಅಂದ್ರೂ ನೀವು ಈ ಒಂದು ಪ್ರಕ್ರಿಯೆಯನ್ನು ಟ್ರೈ ಮಾಡ್ಬೋದು. ಅಷ್ಟು ಪವರ್ಫುಲ್ ಮಂತ್ರ ಇದು. ಸಿಂಪಲ್ ಟೆಕ್ನಿಕಲ್ಲಿ ಹೇಳ್ಕೊಡ್ತಿದ್ದೀನಿ. ಸಿಂಪಲ್ ಆಗಿ ನೀವು ಮಂಗಳವಾರ ಮಾಡಬೇಕಾಗಿರೋ ಒಂದು ಪ್ರಕ್ರಿಯೆ ಇದು. ಈಗ ವಿದ್ಯಾಭ್ಯಾಸದ ಬಗ್ಗೆ ಹೇಳಿದ್ನಲ್ಲ, ಅವರು ಚೆನ್ನಾಗಿ ಓದಿದ್ರು, ಎಕ್ಸಾಮ್ಸ್ ಅಟೆಂಡ್ ಮಾಡಿದ್ರು ಅವ್ರಿಗೆ 1 or 2 ಮಾರ್ಕ್ಸಲ್ಲಿ ಕಡಿಮೆ ಆಗೋದು, ರ್ಯಾಂಕ್ ಬರ್ದಿರ ಇರೋದು, ಅಥವಾ ಅವ್ರು ಅನ್ಕೊಂಡಿರೋ ಮಟ್ಟಿಗೆ ಅವ್ರು ರೀಚ್ ಆಗದಿರ ಇರೋದು, ಈ ಥರ ಟಾರ್ಗೆಟ್ ರೀಚ್ ಆಗಿರಲ್ಲ. ಹಾಗಾಗಿ ಅಂಥ ಒಂದು ಸಮಸ್ಯೆನ ಸಹ ಈ ಒಂದು ಟಿಪ್ಪಿಂದ ನೀವು ಹೊರಗೆ ಬರ್ಬೋದು. ಅದು ನಿಷ್ಠೆಯಿಂದ, ಗೊತ್ತಿದೆ ಅಲ್ವಾ, hanumanಜಿಗೆ ನಾವು ಎಷ್ಟು ನಿಷ್ಠೆಯಿಂದ ಪೂಜೆ ಸಲ್ಲಿಸಿದ್ರೆ ಅಷ್ಟೇ ಶೀಘ್ರವಾಗಿ ಫಲ ಕೊಡ್ತಾರೆ. ಹಾಗಾಗಿ ಇವಾಗ ಹೇಳೋ ಒಂದು ಪ್ರಕ್ರಿಯೆಯನ್ನ ಅಷ್ಟೇ ನಿಯಮವಾಗಿ ನೀವು ಫಾಲೋ ಮಾಡಬೇಕು.
ಇದಕ್ಕೆ ಬೇಕಾಗಿರೋದೆಲ್ಲ ನೀವು ಕೇವಲ ಒಂದು ವೈಟ್ದು ನೋಟ್ಬುಕ್, ವೈಟ್ ಪೇಪರ್ ಇರಬೇಕು, ಫುಲ್ ವೈಟ್ ಪೇಪರ್, ಲೈನ್ಸ್ ಎಲ್ಲ ಫುಲ್ ವೈಟ್ ಪೇಪರ್ ಇರೋ ಒಂದು ನೋಟ್ಬುಕ್ ತಗೋಬೇಕು. ಒಂದು ರೆಡ್ ಪೆನ್ ಬೇಕು, ರೆಡ್ ಪೆನ್ ಅಥವಾ ರೆಡ್ ಮಾರ್ಕರ್ ಬೇಕು ಇದಕ್ಕೆ. ರೆಡ್ ಮಾರ್ಕರ್ ಅಂದರೆ ತುಂಬ ದಪ್ಪ ಆಗುತ್ತೆ, ರೆಡ್ ಪೆನ್ ತಗೊಳ್ಳಿ. ಇದರಲ್ಲಿ ಒಂದು ಬರೀಬೇಕಾಗಿರೋ ಒಂದು ಮಂತ್ರ ಇದು ಹೇಳ್ತೀನಿ. ಅದೇನು ಅಂದರೆ, ಇದು ಈಗ ಇಲ್ಲಿ ಸಮಸ್ಯೆಗಳ ಲಿಸ್ಟಿಗೆ ಬಂದರೆ, ಈಗ ಕುಟುಂಬದ ಸಮಸ್ಯೆಗಳು ಅಂತ ಹೇಳಿದ್ನಲ್ಲ, ಅದು ಯಾವ ರೀತಿ ಅಂದರೆ ಚಿಕ್ಕ ಚಿಕ್ಕ ವಿಷಯಗಳಿಗೆಲ್ಲ ಕಿತ್ತಾಡ್ತಾ ಇರ್ತಾರೆ. ಅದು ಒಡಹುಟ್ಟದವರಾಗಿರ್ಬೋದು, ಅತ್ತೆ ಸೊಸೆಂದ್ರಾಗ್ಬೋದು, ಅಥವಾ ಮನೆಯಲ್ಲಿ ಗಂಡ ಹೆಂಡತಿ ಆಗಿರ್ಬೋದು. ಮಕ್ಕಳಲ್ಲಿ ಹೊಂದಾಣಿಕೆ ಇರಲ್ವಾ, ಅಥವಾ ಹಸ್ಬೆಂಡ್ ಆ್ಯಂಡ್ ವೈಫಲ್ಲಿ ಹೊಂದಾಣಿಕೆ ಇರಲ್ಲ. ಸುಮ್ಮನೆ ಅನ್ನೆಸೆಸರಿ ಜಗಳಗಳು ಬರ್ತಾ ಇರುತ್ತೆ. ಅಂದರೆ ಅದು ಸಿಲ್ಲಿ ಥಿಂಗ್ಸ್, ಇದ್ದಕ್ಕಿದ್ದು ಅದ್ರ ದೊಡ್ಡ ಮಟ್ಟಿಗೆ ಹೋಗೋ ಥರ ಗಲಾಟೆಗಳು ಸೃಷ್ಟಿಯಾಗುತ್ತೆ. ಆ ರೀತಿ ಒಂದು ವಾತಾವರಣನೆಲ್ಲ ಈ ಒಂದು ಸಣ್ಣ ಮಂತ್ರದಿಂದ ನೀವು ಅವಾಯ್ಡ್ ಮಾಡ್ಕೋಬೋದು. ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದೀನಿ. ಇದುವರೆಗೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 4 ಜನಕ್ಕೆ ಈ ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ. ಕೊನೆವರೆಗೂ ವಿಡಿಯೋ ನೋಡಿದ್ರೇ ನಿಮ್ಗೆ ಆ ಮಂತ್ರ ಏನು ಅನ್ನೋದು ಅರ್ಥ ಆಗುತ್ತೆ. ಮಧ್ಯದಲ್ಲಿ ಸ್ಕಿಪ್ ಮಾಡಿ ಮತ್ತೆ ಕೊನೆಗೆ ನೋಡಿದ್ರೆ ಅದು ನಿಮಗೆ ಪೂರ್ತಿ ವಿಷಯ ಅರ್ಥ ಆಗಲ್ಲ. ಯಾವ ಕಾರಣಕ್ಕೆ ನಾವು ಈ ಮಂತ್ರವನ್ನು ಹೇಳ್ತಿದ್ದೀವಿ ಅನ್ನೋದು ನಿಮ್ಗೆ ಅರ್ಥ ಆಗೋದಿಲ್ಲ. ಯಾವೊಂದು ಸಮಸ್ಯೆ ಬಗ್ಗೆ ನಾವಿಲ್ಲಿ ಡಿಸ್ಕಸ್ ಮಾಡ್ತಿದ್ದೀವಿ ಅಂತ ನಿಮ್ಗೆ ಗೊತ್ತಾಗಬೇಕಂದ್ರೆ ಫುಲ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈಗ ಆ ಸಮಸ್ಯೆಗಳಿರ್ತಾವಲ್ಲ, ಅದು ಎಲ್ಲ ಮನೆಯಲ್ಲಿರೋ ಒಂದು ನಕಾರಾತ್ಮಕ ಶಕ್ತಿಯಿಂದ, ನಿಮ್ಮಲ್ಲಿರೋ ಒಂದು ನಕಾರಾತ್ಮಕ ಶಕ್ತಿಯಿಂದ ಉದ್ಭವ ಆಗೋ ಒಂದು ಸಮಸ್ಯೆಗಳವೆಲ್ಲ. ಸೊ ಮನೆಯಲ್ಲಿ ಟೋಟಲಿ ನಕಾರಾತ್ಮಕ ಶಕ್ತಿ ಹೋಗ್ಬೇಕು ಅಂದರೆ, ಅಥವಾ ನಿಮ್ಮಲ್ಲಿ ಕೆಟ್ಟ ಆಲೋಚನೆಗಳು ಅಂದರೆ ನಕಾರಾತ್ಮಕ ಶಕ್ತಿನೇ ಕೆಟ್ಟ ಆಲೋಚನೆಗಳು ಅಂತಲೂ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಸೊ ಈ ಥರ ಒಂದು ವಾತಾವರಣನ ನಿಮ್ಮಿಂದಾನು ದೂರ ಮಾಡಬೇಕು. ಚೆನ್ನಾಗಿ ಒಬ್ರಿಗೊಬ್ರು ಮಾತಾಡ್ಕೊಬೇಕು. ಅದು ಯಾರೇ ಒಂದು ಇಬ್ಬರು ವ್ಯಕ್ತಿಗಳ ಸಂಬಂಧ ಚೆನ್ನಾಗಿರಬೇಕು ಅಂದರೆ, ಹೇಳಿದ್ನಲ್ಲ ಈ ಎಕ್ಸಾಂಪಲ್, ಗಂಡ ಹೆಂಡತಿ ಆಗಿರ್ಬೋದು, ತಾಯಿ ಮಗ ಆಗ್ಬೋದು, ತಾಯಿ ಮಗಳಾಗ್ಬೋದು, ಅತ್ತೆ ಸೊಸೆ ಆಗ್ಬೋದು, ಈ ರೀತಿ ಒಡಹುಟ್ಟಿದವರು ಯಾರೇ ಆದ್ರೂ ಯಾವಾಗಲೂ ಈಗ ಮಕ್ಕಳ ವಿಷಯಕ್ಕೆ ಬಂದರೆ ಇವಾಗ ಇಬ್ಬರು ಮೂರು ಮಕ್ಕಳಿದ್ರೆ ಕಿತ್ತಾಡ್ತಾನೆ ಇರ್ತಾರೆ. ಅಂದರೆ ಒಂದು ಸ್ಕೂಲ್ಗೆ ಹೋಗೋ ಮಕ್ಕಳಾಗ್ಲೂ ಕಿತ್ತಾಡ್ತಾನೆ ಇರ್ತಾರೆ. ಅವ್ರಿಗವ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ, ಸಣ್ಣ ಸಣ್ಣ ವಿಷಯಗಳಿಗೆ ಕಿತ್ತಾಡಿ ಕಿರ್ಚಾಡ್ತಾ ಇರ್ತಾರೆ. ಆ ಒಂದು ವಾತಾವರಣ ಸಮೇತ ನೀವಿಲ್ಲಿ ಅವಾಯ್ಡ್ ಮಾಡ್ಬೋದು. ಅಂದರೆ ಅನ್ನೆಸೆಸರಿಯಾಗಿ ಕಿತ್ತಾಟಗಳು ಬರ್ತದಲ್ಲ, ನಕಾರಾತ್ಮಕ ಶಕ್ತಿಯಿಂದ ಉದ್ಭವ ಆಗುವ ಸಮಸ್ಯೆಗಳಿವೆಲ್ಲ, ಇವುಗಳನ್ನೆಲ್ಲ ನೀವು ಪರಿಹಾರ ಮಾಡಿಕೊಳ್ಳೇಬೇಕು ಅಂದರೆ ಈ ಒಂದು ಸಣ್ಣ ಟಿಪ್ನ ಆ್ಯಸ್ it is ನಾನು ಯಾವ ರೀತಿ ಹೇಳ್ತೀನಿ ಅದೇ ರೀತಿ ಫಾಲೋ ಮಾಡಬೇಕಷ್ಟೇ. ಇದಕ್ಕೆ ಬೇಕಾಗಿರೋದೆಲ್ಲ ಕೇವಲ ಹೇಳಿದ್ನಲ್ಲ, ಒಂದು ವೈಟ್ ನೋಟ್ಬುಕ್ ಬೇಕು, ಮತ್ತು ಒಂದು ರೆಡ್ ಪೆನ್ ಬೇಕು. ಅದು ಏನಂದರೆ ಬರೀ ಶ್ರೀರಾಮಲ್ಲಿ ನಾವು ಬರೀ ram ಮಾತ್ರ ಬರಿಬೇಕಾಗುತ್ತೆ. ಓನ್ಲಿ ram, ಶ್ರೀರಾಮ್ ಅಂತ ಬರಿತೀವಲ್ಲ, ಜೈ ಶ್ರೀರಾಮ್ ಅಂತ ಇರುತ್ತಲ್ವ, ಜೈ ಶ್ರೀರಾಮ್ ಅಲ್ಲಿ ಬರೀ ಓನ್ಲಿ ನೀವು ram ಅನ್ನೋದನ್ನ ಮಾತ್ರ ಬರಿಬೇಕು. ಈ ram ಅನ್ನೋದನ್ನ ನೀವು ದಿನಕ್ಕೆ ಒಂದು ಪೇಪರ್ ತಗೊಂತೀವಲ್ಲ, ಫಸ್ಟ್ ಪೇಪರು, ಅದರಲ್ಲಿ ram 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 ಅಂತ 3 ಸಲ ಬರೀರಿ ಫಸ್ಟ್ ದಿನ. ಇನ್ನೊಂದು ದಿನ ಬೇಕಾದ್ರೆ 5 ದಿನ ಬರೀರಿ, ಇನ್ನೊಂದು ದಿನ 11 ಟೈಮ್. ಈ ರೀತಿ ನೀವು ಈ ಥರ 3, 5, 11 ಇದೇ ಥರ ಬರ್ಕೊಂಡೋಗಿ.
ಈ ಥರ ಬರ್ಕೊಂಡು ಹೋಗಿ ಆ ಬುಕ್ ಎಲ್ಲ ಕಂಪ್ಲೀಟ್ ಆಗೋಗ್ಬೇಕು. ನೀವು ಸ್ಟಾರ್ಟ್ ಮಾಡೋದು ಮಾತ್ರ ಮಂಗಳವಾರ ಅಥವಾ ಶನಿವಾರ ಸ್ಟಾರ್ಟ್ ಮಾಡಬೇಕು ಈ ಪ್ರಕ್ರಿಯೆಯನ್ನು. ಮಂಗಳವಾರ ಅಥವಾ ಶನಿವಾರ, ಯಾಕಂದರೆ ವಿಶೇಷ ಪೂಜೆಗಳು ಮಾಡೋದು ನಾವು hanuman ಗೆ ಮಂಗಳವಾರ ಅಥವಾ ಆಂಜನೇಯನಿಗೆ ಶನಿವಾರನೇ ವಿಶೇಷ ಪೂಜೆ ಅನ್ನೋದು ಮಾಡ್ತೀವಲ್ವ. ಸೊ ಈಗ hanumanಜಿಗೆ ಯಾವೊಂದು ದಿವಸ ಇಷ್ಟವಾಗಿದೆಯಾ, ಮಂಗಳವಾರ ದಿವಸ ಶುರು ಮಾಡಿದ್ರು ಅಥವಾ ಶನಿವಾರ ದಿವಸನೂ ಈ ಪ್ರಕ್ರಿಯೆಯನ್ನು ನೀವು ಶುರು ಮಾಡಿಕೊಂಡ್ರು ಕೊನೆ ಆಗೋವರೆಗೂ ಅದು ಬೇಕಾದರೆ ನೀವು ಫುಲ್ಲು ಕಂಪ್ಲೀಟ್ ಆದಮೇಲೆ ಒಂದಿನ ಮಂಗಳವಾರನೇ ಎತ್ಕೊಂಡು ಹೋಗಿ ಈ ಒಂದು ಬುಕ್ನ ಆ ದೇವಸ್ಥಾನಕ್ಕೆ ಪ್ರೆಸೆಂಟ್ ಮಾಡಬೇಕು. ಅದು ಯಾವ ರೀತಿ ಅನ್ನೋದನ್ನ ಹೇಳ್ತೀನಿ. ಅಲ್ಲಿಟ್ಬಿಟ್ಟು ನೀವು ಒಂದು ಮೊಸರನ್ನ ಪ್ರಸಾದವಾಗಿ ತಗೊಂಡೋಗ್ಬೇಕು. ಮೊಸರನ್ನ ನೈವೇದ್ಯವಾಗಿ ತಗೊಂಡೋಗಿ ಅಲ್ಲಿ ದೇವ್ರಿಗೆ ಸಮರ್ಪಣೆ ಮಾಡಿ ಅಲ್ಲಿರೋ ಭಕ್ತಾದಿಗಳು ಕೊಡಬೇಕು. ಈ ಬುಕ್ಕು ಬರ್ದಿರ್ತೀವಲ್ಲ, ಫುಲ್ ಎಂಡ್ವರೆಗೂ ಬರೆದು ಬಿಡಬೇಕು, ಫುಲ್ ಕಂಪ್ಲೀಟ್ ಆಗಿರಬೇಕು, ಬೇರೆ ಏನೂ ಬರೆಯಂಗಿಲ್ಲ. ಅದರಲ್ಲಿ ram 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 ಅನ್ನೋದು ಮಾತ್ರ ಬರೆದಿರಬೇಕು. ಫುಲ್ಲು ವೈಟ್ ಪೇಪರ್ ಇರಬೇಕು, ರೆಡ್ ಪೆನ್ನಲ್ಲಿ ಬರೆದಿರಬೇಕು. ಬುಕ್ಕು ಫುಲ್ಲು ಬರೆದು ಬಿಟ್ಟಿದ್ದೀವಿ ನಾವು, ಒಂದು 11 ದಿವಸದಲ್ಲಿ ಮುಗಿಸ್ಬಿಟ್ಟಿದ್ದೀವಿ ಅಥವಾ 5 ದಿವಸದಲ್ಲಿ ಮುಗಿಸಿದ್ದೀವಿ ಅಥವಾ 40 ದಿವಸದಲ್ಲಿ ಮುಗಿಸಿದ್ದೀವಿ, ಒಂದು ತಿಂಗಳಲ್ಲಿ ಮುಗಿದಿದೆ ಅಂದ್ರೂ ಪರವಾಗಿಲ್ಲ. ಇದು ಮುಗಿದ ನಂತರ ಒಂದು ರೆಡ್ ಕ್ಲಾತ್ ತಗೋಬೇಕು, ಸ್ಕ್ವೇರ್ ಆಗಿ ಆ ಬುಕ್ಕು ಫೋಲ್ಡ್ ಮಾಡೋ ಮಟ್ಟಕ್ಕೆ ದೊಡ್ಡ ಕ್ಲಾತ್ ತಗೋಬೇಕು. ಕಾಟನ್ದು ಬರುತ್ತಲ್ಲ, ಕಮ್ಮಿ ಬೆಲೆಗೆ ಬರುತ್ತೆ, ನೀವೇನು ಜಾಸ್ತಿ ಖರ್ಚು ಮಾಡೋಷ್ಟಿಲ್ಲ. ಆ ಥರ ಒಂದು ಕಾಟನ್ದು ಕ್ಲಾತೆ ತಗೊಳ್ಳಿ, ರೆಡ್ ಕ್ಲಾತ್ ತಗೊಳ್ಳಿ. ಈ ಬುಕ್ನ ಅದರಲ್ಲಿ ಇಟ್ಬಿಟ್ಟು ಫೋಲ್ಡ್ ಮಾಡಿ ಅಥವಾ ಕಟ್ಟಿಬಿಡಿ, ನೀಟಾಗಿ ಕಟ್ಟಿಬಿಟ್ಟು ಈ ಮೂಟೆನ ಎತ್ಕೊಂಡೋಗಿ ಅಲ್ಲಿ hanumanಜಿ ಪಾದಗಳ ಹತ್ರ ಇಡಬೇಕು. ನಾವು ಹನುಮಂತನ ಪಾದಗಳ ಹತ್ರ ಇಟ್ಬಿಟ್ಟು ಈ ನೈವೇದ್ಯ ಇಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದರೆ ನಿಮ್ಮ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ. ಅದು ಏನಿದೆ ನೆಗೆಟಿವ್ ಎನರ್ಜಿ ಅನ್ನೋದೆಲ್ಲ ಹೋಗ್ಬಿಟ್ಟು ಹೊಂದಾಣಿಕೆ ಚೆನ್ನಾಗಿರುತ್ತೆ, ಜೊತೆಗೆ ಅಂಡರ್ಸ್ಟ್ಯಾಂಡಿಂಗ್ ಮನೆಗಳಲ್ಲಿ ಚೆನ್ನಾಗಿರುತ್ತೆ, ನಿಮ್ಮ ಒಂದು ಇಂಟೆನ್ಷನ್ ಕ್ಲಿಯರ್ ಆಗಿರುತ್ತೆ, ನಕಾರಾತ್ಮಕ ಶಕ್ತಿ ಎಲ್ಲ ಹೊಟ್ಟೋಗಿರುತ್ತೆ. ಯಾಕಂದರೆ ram ಅನ್ನೋ ಒಂದು ಮಂತ್ರಕ್ಕೆ ಅಷ್ಟು ಪವರ್ ಇದೆ. ಹಾಗಾಗಿ ನಾವು ram ಅಂತ ಬರೆದಿರೋದನ್ನ hanuman ಟೆಂಪಲಲ್ಲಿ ಬೇಕಾದರೂ ಇಡ್ಬೋದು, ಇಲ್ಲ ನೀವು ರಾಮರ ದೇವಸ್ಥಾನ ಯಾವ್ದಾರ ನಿಯರ್ ಬೈ ಇದೆ ಅಂದರೆ ಅಲ್ಲಿ ಬೇಕಾದ್ರೆ ಎತ್ಕೊಂಡು ಹೋಗಿ ಇಟ್ಬಿಟ್ಟು ಸೇಮ್ ನೈವೇದ್ಯನೇ ಮೊಸರನ್ನನೇ ಇಡಬೇಕು. ಇಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡ್ ಬನ್ನಿ. ಆ ಮೊಸರನ್ನ ಅಲ್ಲಿರೋ ಭಕ್ತಾದಿಗಳಿಗೆ ಪ್ರಸಾದವಾಗಿ ಕೊಟ್ಬಿಟ್ಟು ಬನ್ನಿ, ಅಷ್ಟೇ. ನಿಮ್ಮ ಸಮಸ್ಯೆ ಮುಗೀತು, ಅಲ್ಲಿಗೆ ಮುಗೀತು. ಆ ಒಂದು ಬುಕ್ ಫುಲ್ಲು ram ಅಂತ ಬರೆಯೋದು ನಮಗೆ ದೊಡ್ಡ ಕೆಲಸ ಏನಲ್ಲ, ಆದರೆ ಪ್ರಯತ್ನ ಮಾಡಬೇಕಷ್ಟೇ. ನಿಮ್ಮ ಸಮಸ್ಯೆ ಬಗ್ಗೆ ನೀವು ಕೊರಗ್ತಾ ಇದ್ರೆ ಸಮಸ್ಯೆ ಬೆಳೀತಾ ಹೋಗ್ತಾ ಇರುತ್ತೆ, ಅದಕ್ಕೆ ಪರಿಹಾರ ಹುಡ್ಕೋಬೇಕು. ಸೊ ಹಾಗಾಗಿ ಈ ಒಂದು ಸಣ್ಣ ಟಿಪ್ನ ಫಾಲೋ ಮಾಡಿದ್ರೆ ನಿಮಗೆ ಸಮಸ್ಯೆ ಪರಿಹಾರ ಅನ್ನೋದು ಕಂಡುಕೊಂತೀರಾ. ಈ ರೀತಿ ಆ್ಯಸ್ it is ನಾನು ಏನು ಹೇಳಿದ್ದೀನಿ, ಒಂದು ವೈಟ್ ಬುಕ್ಕಲ್ಲಿ ರೆಡ್ ಪೆನ್ ತಗೊಂಡು ಫುಲ್ಲು ram ಅನ್ನೋ ಮಂತ್ರವನ್ನು ಬರೆದು ನೋಡಿ, ಪ್ರಾಕ್ಟಿಕಲ್ ಆಗಿ ನೋಡಿ, ನಿಮ್ಮ ಸಮಸ್ಯೆಗೆ ರಿಸಲ್ಟ್ ಹೆಂಗಿದೆ ಅನ್ನೋದು ನೀವೇ ರಿಪ್ಲೈ ಕೊಡ್ತೀರಾ. Thank you, thank you for watching. ನಮ್ಮ ವಿಡಿಯೋನ 4 ಜನಕ್ಕೆ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. Thank you.